ಲಿರಿಕಲ್ ವಿಡಿಯೋ ಲಾಂಚ್ಗಾಗಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ ಸೊ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ ಸೊ ನೀವು ಆಲ್ರೆಡಿ ಎಲ್ಲರೂ ನೋಡಿದೀರಾ ತಿಳ್ಕೊಂಡಿದಿರಾ ಯು ಬಿನ್ ಪಾರ್ಟ್ ಆಫ್ ನಮ್ಮ ಕಿಡಿ ಚಿತ್ರದ ಫಸ್ಟ್ ಸಾಂಗ್ ಸೊ ಗುರುವೇ ನಿನ್ನ ಆಟ ಬಲ್ಲವರು ಯಾರು ಸೊ ಈ ಹಾಡು ಮಾಡಿದಂಥ ಮೋಡಿ ಈ ಹಾಡು ಕ್ರಿಯೇಟ್ ಮಾಡಿದಂಥ ಹಿಸ್ಟ್ರಿ ಇದೆಯಲ್ಲ ಇದು ನೆಕ್ಸ್ಟ್ ಲೆವೆಲ್ ಹಾಡು ಟ್ರೆಂಡ್ ಆಗಿರ್ಬೋದು ವೈರಲ್ ಆಗಿರ್ಬೋದು ಅಥವಾ ಇವತ್ತಿನ ದಿನದಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಅಂತ ಏನು ಹೇಳ್ತಾರೆ ಆ ರೀಲ್ಸು ಎಲ್ಲ ಸೇರಿಸಿದ್ರೆ ಒಂದು ಆರು ಲಕ್ಷಕ್ಕಿಂತ ಹೆಚ್ಚಿನ ರೀಲ್ಸ್ ಅನ್ನ ಮಾಡಿದ್ದಾರೆ ಎಷ್ಟೋ ಜನ ಸ್ವತಃ ಹಳ್ಳಿಯಲ್ಲಿರುವಂತಹ ಒಂದು ಹುಡುಗರ ಗುಂಪೆಲ್ಲ ಸೇರ್ಕೊಂಡು ಆಗಿ ಅವರ ಸ್ಟೈಲ್ ಅವರ ಕ್ರಿಯೇಟಿವಿಟಿ ಯೂಸ್ ಮಾಡಿ ಮಾಡಿರುವಂತಹ ವಿಡಿಯೋಗಳೆಲ್ಲ ಟ್ರೆಂಡ್ ಆಗಿದೆ ಸೊ ಇವತ್ತು ನಾವೆಲ್ಲರೂ ನೆನೆಸ್ಕೋಬೇಕಾಗಿರೋ ಒಂದು ಬಹಳ ಮುಖ್ಯವಾದಂತಹ ವಿಷಯ ಅಂದರೆ ಇತ್ತೀಚೆಗೆ ನಾವು ಭಾರತೀಯರು ಬಹಳ ಹೆಮ್ಮೆ ಪಟ್ಟಂತ ವಿಷಯ ನೂರ ನಲ್ವತ್ನಾಲ್ಕನೇ ನಮ್ಮ ಕುಂಭ ಕುಂಭಮೇಳ ಉತ್ಸವ ಸೊ ಆ ಉತ್ಸವಕ್ಕೆ ಹೋದಂಥ ಪ್ರತಿ ಪ್ರತಿಯೊಬ್ಬ ಕನ್ನಡಿಗ ಅಷ್ಟೇ ಅಲ್ಲ ಬೇರೆ ಬೇರೆ ಭಾಷೆಯವರು ಎಲ್ಲರ ಬಾಯಲ್ಲಿ ಅತಿ ಹೆಚ್ಚು ನುಡಿದಂತ ಹಾಡು ನಮ್ಮ ಕೇಡಿ ಚಿತ್ರದ ಶಿವ ಶಿವ ಹಾಡು ಐ ತಿಂಕ್ ಇದಕ್ಕೊಂದು ದೊಡ್ಡ ಚಪ್ಪಾಳೆ ಆ ತಂಡಕ್ಕೆ ನಾವು ಸಲ್ಲಿಸಲೇಬೇಕು ತಮಾಷೆ ಅಲ್ಲ ಅಲ್ಲಿ ಎಂತೆಂತ ಜನರು ಬರ್ತಾರೆ ಆ ಜನ ಎಲ್ಲ ಈ ಸಾಂಗನ್ನು ಇಟ್ಕೊಂಡು ವಿಡಿಯೋ ಮಾಡಿದಾಗಿರ್ಬೋದು ಅಲ್ಲಿ ಕೂಗಿದಾಗಿರ್ಬೋದು ಇದೆಲ್ಲ ನೋಡಿದಾಗ ಕನ್ನಡಿಗರಾಗಿ ನಮ್ಗೆ ಅಷ್ಟು ಹೆಮ್ಮೆ ಆಗುತ್ತೆ ಇದೆಲ್ಲ ಒಂದು ಕಡೆ ಆದ್ರೆ ಇವತ್ತು ಆಗ್ತಾ ಇರುವಂತಹ ನೆಕ್ಸ್ಟ್ ಟ್ರೆಂಡಿಂಗ್ ಏನಪ್ಪ ಅನುಶ್ರೀ ಈಗಲೇ ಟ್ರೆಂಡ್ ಹೇಳ್ತಿದ್ದಾರೆ ಅಂದ್ರೆ ಅಲ್ವಾ ಪ್ರೇಮ್ ಸರ್ ಇದಾರೆ ಅಂದ್ರೆ ಅಲ್ಲಿ ಟ್ರೆಂಡ್ ಇದ್ದೇ ಇರುತ್ತೆ ಪ್ರೇಮ್ ಸರ್ ಮತ್ತೆ ಅರ್ಜುನ್ ಜನ್ಯಾ ಸರ್ ಅವರು ಇದಾರೆ ಅಂದ್ರೆ ಅಲ್ಲಿ ಟ್ರೆಂಡಿಂಗ್ ಕಟ್ಟಿಟ್ಟ ಬುತ್ತಿ ಅವರ ಕಾಂಬಿನೇಷನ್ ಅಲ್ಲಿ ಬಂದಂತಹ ವಿಲನ್ ಚಿತ್ರ ಆಗಿರ್ಬೋದು ಡಿ ಕೆ ಚಿತ್ರ ಆಗಿರ್ಬೋದು ಅಥವಾ ಇವಾಗ ಬರ್ತಿರಂತ ನಮ್ಮ ಕೇಳಿ ಚಿತ್ರ ಆಗಿರ್ಬೋದು ಆಮೇಲೆ ಏಕಲವ್ಯ ಚಿತ್ರ ಆಗಿರ್ಬೋದು ಪ್ರತಿಯೊಂದು ಮ್ಯೂಸಿಕಲ್ ಆಲ್ಬಮ್ ಬರೀ ಒಂದು ಹಾಡಲ್ಲ ಇಡೀ ಆಲ್ಬಮ್ ಸಿಕ್ಕಾ ಸಿಕ್ಕಾಪಟ್ಟೆ ಟ್ರೆಂಡ್ ಆದಂತಹ ಒಂದು ಜೋಡಿ ಅದು ಸೊ ಆ ಜೋಡಿ ಮತ್ತೆ ಇವತ್ತು ಮೋಡಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಕನ್ನಡ ಚಲನಚಿತ್ರರಂಗವನ್ನ ಭಾರತೀಯ ಚಿತ್ರರಂಗದಲ್ಲಿ ಒಂದು ವಿಷನ್ ಅಂತ ತೋರಿಸ್ತಾ ಇರುವಂತಹ ಒಂದು ಸಂಸ್ಥೆ ಅಂದ್ರೆ ಅದು ನಮ್ಮ ಕೆ ವಿ ಎನ್ ಸಂಸ್ಥೆಯವರು ಅವರು ಗ್ರ್ಯಾಂಡಿಯರ್ನೆಸ್ ಗೆ ಇರುವಂತಹ ಒಂದು ವಿಷನ್ ಆಗಿರ್ಬೋದು ಅಥವಾ ಕ್ರಿಯೇಟಿವಿಟಿ ಸದಭಿರುಚಿಯ ಕಥೆಗಳನ್ನು ಆಯ್ಕೆ ಮಾಡಿದ ವೇ ಕೆ ವಿ ಎನ್ ಎಸ್ ಪ್ರೆಸೆಂಟಿಂಗ್ ಫಿಲ್ಮ್ಸ್ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಆಗಿರ್ಬೋದು ಅಥವಾ ಈಗ ನೆಕ್ಸ್ಟ್ ವರ್ಲ್ಡ್ ವೈಡ್ ಹೋಗ್ತಾ ಇದ್ದಾರೆ ಸೊ ಆ ರೀತಿ ನಿರ್ಮಾಪಕರು ನಮ್ಮ ಕರ್ನಾಟಕದವರು ನಮ್ಮ ಬೆಂಗಳೂರಿನವರು ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ ಸೊ ಇವತ್ತು ಕೆ ವಿ ಎನ್ ಸಂಸ್ಥೆ ಹಾಗೂ ಆ ಸಂಸ್ಥೆಯ ಮಾಲೀಕರಾದಂತಹ ವೆಂಕಟ್ ನಾರಾಯಣ್ ಸರ್ಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆಗಳ ಮೂಲಕ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ ಸೊ ನಾನಾಗಲೇ ಹೇಳ್ದಾಗ ಇವತ್ತು ಬರೀ ಲಿರಿಕಲ್ ವೀಡಿಯೋ ಆಫ್ ದ ಸೆಕೆಂಡ್ ಸಾಂಗ್ ಈ ಹಾಡೆ ಒಂಥರ ವಿಭಿನ್ನ ಆಗಿದೆ ಸೆಟ್ ಆಗಲ್ಲ ಹೋಗಿ ನಂಗು ನಿಂಗು ಅಂತ ನನಗೆ ಈ ಮೋಸ್ಟ್ಲಿ ಅರ್ಜುನ್ ಸರ್ ಅವರು ನನ್ನ ಮನಸಲ್ಲಿ ಇಟ್ಕೊಂಡೇ ಬರ್ತಿದಾರೋ ಏನೋ ಏನ್ ಯಾವಾಗಲೂ ಹೇಳ್ತಿರ್ತಾರೆ ನಿಮಗೂ ಸೆಟ್ ಆಗೋದೇ ಇಲ್ಲ ಅಂತ ಅದನ್ನ ಬಹಳ ಖಚಿತಪಡಿಸ್ತಿರ್ತಾರೆ ಅವ್ರ ಮನೆಯವರು ಅದು ಬೇರೆ ವಿಷಯ ಆದ್ರೆ ನಾವು ಇದನ್ನ ಬಿಡಲ್ಲ ಈ ಪ್ರಯತ್ನವನ್ನ ಬಿಡೋದಿಲ್ಲ ಇದನ್ನ ಬಹಳ ಪ್ರೀತಿಯಿಂದ ಈ ಒಂದು ಮ್ಯೂಸಿಕ್ ಮಾಡಿದ್ದಾರೆ ಸೊ ಇವತ್ತು ಈ ಹಾಡಿನ ಲಾಂಚ್ ಆಗಲಿದೆ ಅಂಡ್ ನಮ್ಮ ಎಲ್ಲ ಕಾಸ್ಟ್ ಇನ್ ಸ್ವಲ್ಪ ಹೊತ್ತ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲ ರೆಟ್ರೋ ಲುಕ್ ಅಲ್ಲಿ ಒಂದು ಸಿನಿಮಾನೇ ರೆಟ್ರೋ ಏರಾನ ಕ್ರಿಯೇಟ್ ಮಾಡಿದಂತ ಸಿನಿಮಾ ಕೇಳಿ ಸೊ ಈ ಸಿನಿಮಾದಲ್ಲಿ ರೆಟ್ರೋ ಲುಕ್ ಅಲ್ಲಿ ಇರೋದು ಕಾಳಿದಾಸನಾಗಿ ನಮ್ಮ ಫ್ರೆಂಡ್ಸ್ ಧ್ರುವ ಬರ್ಲಿ ಅಂತ ಚಪ್ಪಾಳೆ